Hi hello friends, welcome back to my channel. ನಾನು ನಿಮ್ಮ Ashwini shreenath. ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ನಮ್ಮೂರಿನ ಈಶ್ವರ ದೇವಸ್ಥಾನದಲ್ಲಿ ರುದ್ರಾಭಿಷೇಕ ನಡೀತಾ ಇದೆ. ಸೊ ಅಲ್ಲಿಗೆ ನಮ್ಮ ಫ್ಯಾಮಿಲಿ ಎಲ್ಲ ಹೊರಟಿದ್ದೀವಿ. ತುಂಬ ಪುರಾತನ ಇತಿಹಾಸವನ್ನು ಹೊಂದಿರತಕ್ಕಂಥ ದೇವಸ್ಥಾನ ಇದು. ಈಗಾಗಲೇ ನಾನು ಈ ದೇವಸ್ಥಾನದ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ಲಾಸ್ಟ್ ಎಂಡ್ ಕಾರ್ಡಲ್ಲಿ ಹಾಕಿರ್ತೀನಿ. ಇಂಟ್ರೆಸ್ಟ್ ಇರೋರು ಹೋಗಿ ಚೆಕ್ ಮಾಡಿ. ಇವತ್ತು ದೇವಸ್ಥಾನದಲ್ಲಿ ಹೇಗೆಲ್ಲ ಪೂಜೆ ಮಾಡ್ತಾರೆ, ನಾವು ಹೇಗೆಲ್ಲ ಟೈಮ್ ಸ್ಪೆಂಡ್ ಮಾಡ್ತೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ಈಗ ದೇವಸ್ಥಾನಕ್ಕೆ ಹೋಗೋಣ.
ನಿನ್ನೆ ನಮ್ಮಪ್ಪ ಬೆಂಗಳೂರಿಗೆ ಹೋಗಿದ್ದರು. ಆಗ ನನ್ನ ಮೈದುನ ಸ್ವಲ್ಪ ಹೂಗಳನ್ನ ಕೊಟ್ಟು ಕಳಿಸಿದ್ರು ರುದ್ರಾಭಿಷೇಕಕ್ಕೆ ಅಂತೇಳಿ. ತುಂಬ ಚೆನ್ನಾಗಿತ್ತು ಹೂಗಳು. ಇಲ್ಲಿ ಸ್ವಲ್ಪ ಕಾಸ್ಟ್ಲಿ ಅಂಥೇಳಿ ಅಲ್ಲಿಂದನೇ ಕೊಟ್ಟು ಕಳಿಸಿದ್ರು. ಸುಮಾರು ಹೂಗಳನ್ನ ಕೊಟ್ಟು ಕಳಿಸಿದ್ರು. ಅದನ್ನೆಲ್ಲ ತೊಗೊಂಡು ನಾವು ಒಂದು 10:30 ಅಷ್ಟೊತ್ತಿಗೆ ದೇವಸ್ಥಾನಕ್ಕೆ ಹೋದ್ವಿ. ನಾವು ಹೋಗುವಾಗ ಎಲ್ಲ ಸಿದ್ಧತೆಗಳಾಗಿತ್ತು ಪೂಜೆಗೆ, ಆದರೆ ಪೂಜೆ ಇನ್ನೂ ಶುರು ಮಾಡಿರಲಿಲ್ಲ. ಊರಿನ ಗ್ರಾಮಸ್ಥರು ಕೂಡ ಅಷ್ಟೊಂದು ಜನ ಸೇರಿರಲಿಲ್ಲ, ಇನ್ನೂ ಬರ್ತಾಯಿದ್ರು. ಬಟ್ ಪೂಜೆಗೆ ಎಲ್ಲ ಸಿದ್ಧತೆ ಆಗಿತ್ತು. ಹಲವಾರು ದಶಕಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ನಮ್ಮೂರಿನ ಕಲ್ಲೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಅನೇಕ ಬಾರಿ ರುದ್ರಾಭಿಷೇಕ ನಡೆದಿದೆ. ಶಿವನ ಕೋಪವನ್ನು, ರುದ್ರಾವತಾರವನ್ನು ಶಾಂತಗೊಳಿಸಲು ಈ ಒಂದು ರುದ್ರಾಭಿಷೇಕವನ್ನು ಮಾಡ್ತಾರೆ. ಈ ಪೂಜೆಯನ್ನು ಮಾಡೋದ್ರಿಂದ ಶಿವನು ಶಾಂತ ಸ್ವರೂಪಿ ಆಗ್ತಾರೆ ಮತ್ತು ಸಕಲ ಸೃಷ್ಟಿಯೂ ಸಹ ಪ್ರಸನ್ನಗೊಳ್ಳುತ್ತೆ ಹಾಗೂ ಪ್ರಕೃತಿ ಮಾತೆ ಸಂತೃಪ್ತಿ ಹೊಂತಾಳೆ ಅನ್ನುವಂತಹ ನಂಬಿಕೆ ನಮ್ಮ ಜನಗಳಲ್ಲಿದೆ. ಎಕ್ಸ್ಪೆಷಲಿ ನಮ್ಮೂರಲ್ಲಿ ಬರಗಾಲದ ಲಕ್ಷಣ ಅಂದರೆ ವಿಪರೀತ ಬಿಸಿಲು, ಮಳೆ ಬರದೇ ಇರೋ ಥರ ಆಗೋದು ಅಂಥ ಸಂದರ್ಭಗಳಲ್ಲಿ ಈ ಒಂದು ರುದ್ರಾಭಿಷೇಕವನ್ನು ಮಾಡಿಸ್ತಾರೆ. ರುದ್ರಾಭಿಷೇಕ ಮಾಡಿಸಿ ಮಳೆ ಬಂದಂತಹ ಉದಾಹರಣೆಗಳು ಸಾಕಷ್ಟು ಇದ್ದಾವೆ. ನಮ್ಮೂರಿನಲ್ಲಿ ಸಕಲ ಸಮಸ್ಯೆಯನ್ನು ದೂರ ಮಾಡುವಂತಹ ಏಕೈಕ ಪೂಜೆ ರುದ್ರಾಭಿಷೇಕ ಅಂತ ಹೇಳಿ ನಂಬ್ತಾರೆ. ಶಿವನಿಗೆ ಪೂಜೆ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಬಿಲ್ವಪತ್ರೆಯನ್ನು ಮತ್ತು ಹೂಗಳನ್ನು ಅಲ್ಲಿರ್ತಕ್ಕಂಥ ಎಲ್ಲ ಭಕ್ತಾದಿಗಳ ಕೈಯಲ್ಲೂ ಮುಟ್ಸ್ಕೊಂಡು ಹೋಗಿಬಿಟ್ಟು ಅನಂತರ ಒಬ್ಬರು ಒಂದೊಂದೇ ಮಂತ್ರವನ್ನು ಹೇಳ್ತಾ, ಅಷ್ಟೋತ್ತರವನ್ನು ಹೇಳ್ತಾ ಈಶ್ವರಲಿಂಗದ ಮೇಲೆ ಸಮರ್ಪಣೆ ಮಾಡೋದಕ್ಕೆ ಶುರು ಮಾಡಿದ್ರು. ಸೊ ನಮಗೆ ಕೂಡ ಅವರು ಹೇಳ್ಕೊಡ್ತಾಯಿದ್ರು. ಇವತ್ತು ಈ ದೇವಸ್ಥಾನದಲ್ಲಿ ಬರೀ ರುದ್ರಾಭಿಷೇಕ ಅಲ್ಲದೆ ಜೊತೆಗೆ ಕಲಾಹೋಮ ಕೂಡ ಇತ್ತು. ಸೊ ಊರಿನ ಸಮಸ್ತ ಜನರು ಬಂದ ಆದಮೇಲೆ ಕಲಾಹೋಮವನ್ನು ಸ್ಟಾರ್ಟ್ ಮಾಡಿದ್ರು. ಇವತ್ತಿನ ಈ ಪೂಜೆಯನ್ನು ನೋಡ್ತಾ ಶಿವನನ್ನು ಏಕೆ ಲಿಂಗ ರೂಪದಲ್ಲಿ ಪೂಜೆ ಮಾಡ್ತಾರೆ ಅಂತ ಹೇಳಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಶಿವ, ಈಶ್ವರ ಅಂದಾಕ್ಷಣ ನಮ್ಮ ಕಣ್ಮುಂದೆ ಬರುವಂಥ ರೂಪ ಲಿಂಗ ರೂಪ. ಹಾಗಾದರೆ ಈಶ್ವರನಿಗೆ ಏಕೆ ಲಿಂಗ ರೂಪದಲ್ಲಿ ಪೂಜೆ ಮಾಡ್ತಾರೆ ಅನ್ನೋದು ನಿಮ್ಗೆ ಯಾರಿಗಾದರೂ ಗೊತ್ತಾ? ಸೊ ಅದ್ರ ಬಗ್ಗೆ ಹಲವಾರು ಪುರಾಣಗಳಲ್ಲಿ ಹಲವಾರು ರೀತಿಯ ಕತೆಗಳಿದ್ದಾವೆ. ಒಂದು ಕತೆಗಳು ಇನ್ನೊಂದು ಕತೆಗಿಂತ ಭಿನ್ನವಾಗಿದೆ, ಬೇರೆ ಬೇರೆಯಾಗಿದೆ.
ಆದರೂ ಸಹ ನನಗೆ ಗೊತ್ತಿರುವಂಥ ಒಂದು ಕಥೆಯನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಸೊ ಯಾಕೆ ಶಿವನನ್ನು ಲಿಂಗ ರೂಪದಲ್ಲಿ ಪೂಜೆ ಮಾಡ್ತಾರೆ? ಕಥೆಯನ್ನು ಕೇಳೋದಕ್ಕಿಂತ ಮುಂಚೆ ಇಲ್ಲಿ ಕಲಾಹೋಮ ಮುಗಿತಾ ಬಂತು. ಇದಾದ ನಂತರ ಮಹಾಮಂಗಳಾರತಿಯನ್ನು ಮಾಡಿದ್ರು. ಮಹಾಮಂಗಳಾರತಿ ಆದ ನಂತರ ನಾವೊಂದು 4 ಭಜನೆಯನ್ನು ಹೇಳ್ತೀವಿ ಅಂತ ಹೇಳಿ ತಿಳಿಸಿದ್ವಿ ಕಮಿಟಿಯವರಿಗೆ. ಸೊ ಅವ್ರು ಹೇಳೋದಕ್ಕೆ ಪರ್ಮಿಷನ್ ಕೂಡ ಕೊಟ್ಟಿದ್ದರು. ಸೊ ಪೂಜೆಯನ್ನು ಮುಗಿದ ನಂತರ, ಮಹಾಮಂಗಳಾರತಿ ಮುಗಿದ ನಂತರ ನಾವು ಭಜನೆಯನ್ನು ಹೇಳಿದ್ವಿ.
ಶಂಕರ ಶಂಭೋ ಶಂಕರ ಶಿವ ಶಂಕರ ಶಿವ ಶಂಕರ ಶಂಭೋ ಶಂಕರ ಶಿವ ಶಂಕರ ಶಿವ ಶಂಕರ ಶಂಭೋ ಶಂಕರ ಶಿವ ಶಂಕರ ಶಿವ ಶಂಕರ ಶಂಭೋ ಶಂಭೋ ಮಹಾದೇವ ಶಿವ ಶಿವ ಶಂಭೋ ಮಹಾದೇವ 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 ಶಂಕರ ಶಿವ ಶಂಕರ ಶಿವ ಶಂಕರ ಶಂಭೋ ಶಂಕರ ಶಿವ ಶಂಕರ ಶಿವ ಶಂಕರ ಶಂಭೋ ಢಮ ಢಮ ಡಮರು ಭಜೆ ಶಂಕರ ಘಣ ಗಣ ಘಂಟಾ ಭಜೆ ಢಮ ಢಮ ಡಮರು ಭಜೆ ಶಂಕರ ಗಣ ಗಣ ಘಂಟಾ ಭಜೆ ಢಮ ಢಮ ಡಮರು ಭಜೆ ಶಂಕರ ಘಣ ಗಣ ಘಂಟಾ ಭಜೆ ಢಮ ಢಮ ಡಮರು ಭಜೆ ಶಂಕರ ಗಣ ಗಣ ಘಂಟಾ ಭಜೆ ಭೋಲೆನಾಥ ಶಂಭೋ ಶಿವ ಶಿವ ಭೋಲೆನಾಥ ಶಂಭೋ ಭೋಲೆನಾಥ ಶಂಭೋ ಶಿವ ಶಿವ ಭೋಲೆನಾಥ ಶಂಭೋ ಭೋಲೆನಾಥ ಶಂಭೋ ಶಿವ ಶಿವ ಭೋಲೆನಾಥ ಶಂಭೋ ಭೋಲೆನಾಥ ಶಂಭೋ ಶಿವ ಶಿವ ಭೋಲೆನಾಥ ಶಂಭೋ.
ನಾವಿನ್ನೂ ಈಗ ಭಜನೆ ಕಲಿತಾ ಇದ್ದೀವಿ, ಹಾಗಾಗಿ ಇಲ್ಲೂ ಕೂಡ ಒಂದು ಭಜನೆಯನ್ನು ಹೇಳಿದ್ವಿ. ಸೊ ಯಾಕೆ ಶಿವನನ್ನು ಲಿಂಗ ರೂಪದಲ್ಲಿ ಪೂಜೆ ಮಾಡ್ತಾರೆ ಅಂತ ಹೇಳಿ ನೋಡೋಣ. ದಾರುವನ ಎಂಬ ದಟ್ಟವಾದ ಕಾಡಿನಲ್ಲಿ ಸಪ್ತರ್ಷಿಗಳು ಸೇರಿದಂತೆ ಅನೇಕ ಋಷಿಮುನಿಗಳು ತಮ್ಮ ಸಂಸಾರಗಳೊಂದಿಗೆ ಕುಟೀರಗಳನ್ನು ಕಟ್ಟಿಕೊಂಡು ತಪಸ್ಸು, ಯಜ್ಞ, ಯಾಗಾದಿ ಹೋಮಗಳನ್ನು ಮಾಡುತ್ತಾ ದೇವ ಕಾರ್ಯಗಳನ್ನು ಮಾಡ್ತಾ ವಾಸವಾಗಿರ್ತಾರೆ. ಈ ಸಂದರ್ಭದಲ್ಲಿ ಶಿವ ಇವರ ಭಕ್ತಿಯನ್ನು ಪರೀಕ್ಷಿಸುವ ಸಲುವಾಗಿ ಈ ಕಾಡಿನಲ್ಲಿ ವೇಷ ಮರೆಸಿಕೊಂಡು ಅಲೆದಾಡ್ತಿರ್ತಾರೆ. ಅರೆ ಹುಚ್ಚನಾಗಿದ್ರೂ ಸಹ ನೋಡಲು ತುಂಬ ಸುಂದರವಾಗಿದ್ದ ಕಾರಣ ಕಾಡಿನಲ್ಲಿದ್ದ ಎಲ್ಲ ಸ್ತ್ರೀಯರು ಇವರೆಡೆ ಆಕರ್ಷಿತರಾಗಿ ಇವರ ಯೋಗಕ್ಷೇಮವನ್ನು ವಿಚಾರಿಸಲು ಪ್ರಾರಂಭಿಸ್ತಾರೆ. ಇದನ್ನು ಕಂಡ ಋಷಿ ಮುನಿಗಳಿಗೆ ಸಹಿಸಲು ಆಗದೆ ಅರೆಹುಚ್ಚನ ರೂಪದಲ್ಲಿದ್ದಂತಹ ಶಿವನಿಗೆ ಶಾಪವನ್ನು ಕೊಡ್ತಾರೆ. ಏನಂತ ಅಂದರೆ, ಈ ಒಂದು ಅರೆಹುಚ್ಚನ ರೂಪ ಹೋಗಿ ನೀನೊಂದು ಕಲ್ಲಾಗು ಅಂತ ಹೇಳಿ ಶಪಿಸ್ತಾರೆ. ಆದ್ರಿಂದಲೇ ಶಿವನ ರೂಪ ಕಲ್ಲಾಗಿ ಹೋಗುತ್ತೆ. ಅದೇ ಮುಂದೆ ಲಿಂಗದ ರೂಪವನ್ನು ಪಡೆದುಕೊಳ್ತು ಎಂಬುದು ಲಿಂಗ ಪುರಾಣದಲ್ಲಿ ಉಲ್ಲೇಖವಾಗಿದೆ. ಒಂದೊಂದು ಪುರಾಣದಲ್ಲಿ ಒಂದೊಂದು ರೀತಿಯ ಕತೆಗಳಿದ್ದಾವೆ. ಇದು ಈ ಪುರಾಣದಲ್ಲಿರುವಂತಹ ಕತೆ. ಪೂಜೆ ಮುಗಿಸ್ಕೊಂಡು ಊಟದ ವ್ಯವಸ್ಥೆ ಕೂಡ ಇತ್ತು. ಊಟವನ್ನು ಮಾಡಿಕೊಂಡು ನಾವು ಮನೆಗೆ ಬಂದ್ವಿ. ಇವತ್ತಿನ ರುದ್ರಾಭಿಷೇಕ ತುಂಬ ಚೆನ್ನಾಗಿ ಆಯಿತು. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.